ನಮಸ್ಕಾರಗಳು. ಇದೇ ನವಕರ್ನಾಟಕ ಸುದ್ದಿವಾಹಿನಿಯವರು ದಿನಾಂಕ ಇಪ್ಪತ್ನಾಲ್ಕು ಜನವರಿಯಂದು ಆ, ವಾರ್ಷಿಕೋತ್ಸವ ಆಚರಿಸಿ ಆಚರಣೆ ಮಾಡ್ಲಕತ್ತಾರಪ್ಪ. ಈ ಆಚರಣೆ ಮಾಡೋದು ಎಲ್ಲ ನಮ್ಮ ಇಂಗಳಿ ಗ್ರಾಮದಲ್ಲಿ, ದೇವರ ಗಣಗಾಪುರ ಗ್ರಾಮದಲ್ಲಿ ಭಾಳ ಸಂತೋಷ ಸುದ್ದಿ ಅದ. ಯಾಕಪ್ಪ ಅಂದ್ರೆ ಈ ವರ್ಷಾಚರಣೆ ಆಚರಿಸೋದ್ರಿಂದ ಆ, ಪ್ರತಿಭಾವಂತ ವಿದ್ಯಾರ್ಥಿಗಳು, ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಪ್ರಬಂಧ ಕಾರ್ಯಕ್ರಮ ಇಟ್ಕೊಂಡಾರ, ಪೌರ ಕಾರ್ಯ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾರ, ಇನ್ನೂ ಹಲವು ರೀತಿ ಕಾರ್ಯಕ್ರಮ ಇಟ್ಕೊಂಡಿರೋದು ಎಲ್ಲರಿಗೂ ಸಂತೋಷದ ಸುದ್ದಿ ಅದ. ಯಾಕಪ್ಪ ಅಂದ್ರೆ ಏ, ಈ ನವಕರ್ನಾಟಕ ಸುದ್ದಿವಾಹಿನಿಯವರು ಎಲ್ಲೇ ಆ, ಭ್ರಷ್ಟಾಚಾರ ನಡೀಲಿ, ಎಲ್ಲೇ ಅನ್ಯಾಯ ಆಗಲಿ, ಅಲ್ಲಿ ಮೊದಲು ಬಂದು ಸುದ್ದಿ ಮಾಡಿ ಆ ಒಂದು ಭ್ರಷ್ಟಾಚಾರದಲ್ಲಿ ಆ ಒಂದು ಯಾರಿಗೆ ಒಂದು ಕಷ್ಟ ಆದರೆ ಅದಕ್ಕೊಂದು ನ್ಯಾಯ ಸಿ ಸಿಗುವವರೆಗೂ ಪ್ರ ಸುದ್ದಿ ಪ್ರಸಾರ ಮಾಡಿ ಅವರಿಗೆ ನ್ಯಾಯ ಸಿಕ್ಕ ಬಳಿಕ ಮುಂದೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಲಕತ್ತಾರಪ್ಪ. ಇದರಿಂದ ಸಂತೋಷ. ಯಾಕಪ್ಪ ಅಂದ್ರೆ ಇದೇ ನಮ್ಮ ಇಂಗಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಆಗಿತ್ತು. ನಮ್ಮ ಇಂಗಳಿಗೆ ಇಂಗಳಿಗೆ ಎಲ್ಲಿ ಅದ ಅನ್ನೋದೇ ಒಂದು ಅಧಿಕಾರಿಗಳಿಗೆ ಖೂನಾಗಿದ್ದಿಲ್ಲ. ಆ, ನ- ಯಾಕಪ್ಪ ನಮ್ಮ ಊರಿನ ನೀರಿನ ಸಮಸ್ಯೆ ಆಗಲಿ, ರಸ್ತೆ ಸಮಸ್ಯೆ ಆಗಲಿ, ಏನೋ ಹಲವು ಸಮಸ್ಯೆಗಳಿದ್ದು. ಸಮಸ್ಯೆ ಇದ್ದ ಕಾರಣ ನಾವು ನವಕರ್ನಾಟಕ ಚಾನಲ್ ಅವರಿಗೆ ನಾವು ಫೋನ್ ಹಚ್ಚಿ ಆ, ನಮ್ಮ ಗ್ರಾಮಕ್ಕೆ ಬರ್ಬೇಕಂತೇಳಿ ಅಂದಾಗ ಸುದ್ದಿ ಮಾಡಿದ್ರು. ಸುದ್ದಿ ಮಾಡಿದ ತಕ್ಷಣ ನಮ್ಮ ಇಂಗಳಿಗೆ ಎಲ್ಲಿ ಅದ ಅನ್ನೋದೇ ಕೂನಿದ್ದಿದ್ದಿಲ್ಲ. ಆ ಸುದ್ದಿ ಮಾಡಿದ ತಕ್ಷಣ ಆ, ನಮ್ಮ ಗ್ರಾಮಕ್ಕೆ ಎಲ್ಲ ಅಧಿಕಾರಿಗಳು ಬರ್ಲಕತ್ತಾರ, ಬಂದು ನೀರಿನ ವ್ಯವಸ್ಥೆ ಮಾಡಿಕೊಟ್ರ, ಇನ್ನೂ ಹಲವು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋಗ್ಯಾರ. ಅದಕ್ಕೆ ಇನ್ನೂ ಇದೇ ರೀತಿ ಹಲವು, ಯಾಕಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ರೈತರಿಗಾಲಿ ಬಹಳ ಅನ್ಯಾಯ ಆಗ್ಲಕತ್ತಾವ. ರೈತರ ವಿಷಯದಾಗೂ ನಮ್ಮ ಚ ಇದು ನವಕರ್ನಾಟಕ ಚಾನಲ್ದವರು ನಮಗೆ ಸುದ್ದಿ ಮಾಡಿ ಆ ರೈತಗೊಂದು ನ್ಯಾಯ ಕೊಡುವ ಕೆಲಸ ಮಾಡ್ಸಕತ್ತಾರ. ಇದೇ ರೀತಿ ಇನ್ನು ಮುಂಬರೋ ದಿನಗಳಲ್ಲಿ ಇದೇ ರೀತಿ ಕೆಲಸ ಮಾಡಲಿ. ಯಾಕಪ್ಪ ಅಂದ್ರೆ ಸಂಕಷ್ಟದಾಗರ ರೈತರೇ ಆಗಲಿ, ಗ್ರಾಮದಲ್ಲಿ ಭಾಳ ಭ್ರಷ್ಟಾಚಾರ ನಡೀಲತ್ತದ. ಇದಕ್ಕೊಂದು ನ್ಯಾಯ ಕೊಡಿಸುವ ಕೆಲಸ ಮಾಡ್ತಾರ. ಇನ್ನೂ ರೀತಿ ಮಾಡಲಿ, ಇವನು ಈ ಚಾನಲ್ ಇನ್ನೂ ಮೇಲ್ಮಟ್ಟಕ್ಕೆ ಆಗಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೀವಿ. ಧನ್ಯವಾದಗಳು.